ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರಿಂದ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ಹಾನಗಲ್ ಶಾಖೆಯ ಕಾರ್ಯಕರ್ತರು ವಿಶ್ವವಿದ್ಯಾಲಯಗಳ ಪರೀಕ್ಷಾ ಶುಲ್ಕ ಮತ್ತು ಪ್ರವೇಶಾತಿ ಶುಲ್ಕ ಹೆಚ್ಚಳವನ್ನು ಖಂಡಿಸಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ತಹಶೀಲ್ದಾರ್ ಮನವಿ ಸ್ವೀಕರಿಸಲು ಬಾರದಿರುವುದರಿಂದ ಕಾರ್ಯಕರ್ತರು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿದರು. ಪ್ರತಿಭಟನೆಗೆ ಕಾರಣ ಮತ್ತು ಬೇಡಿಕೆಗಳು. ಶುಲ್ಕ ಹೆಚ್ಚಳ ಖಂಡನೆ. ರಾಜ್ಯ ಸರ್ಕಾರವು ತನ್ನ ಐದು ಗ್ಯಾರಂಟಿ ಯೋಜನೆಗಳಿಂದಾಗಿ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳ ಶಿಕ್ಷಣದ ಹಕ್ಕನ್ನು ಕಸಿದುಕೊಳ್ಳುವ ಮೂಲಕ ವಿಶ್ವವಿದ್ಯಾಲಯಗಳ ಶುಲ್ಕವನ್ನು ಹೆಚ್ಚಿಸುತ್ತಿದೆ ಎಂದು ಎಬಿವಿಪಿ ಆರೋಪಿಸಿದೆ. ಅನುದಾನ ನೀಡುವಂತೆ ಆಗ್ರಹ. ವಿಶ್ವವಿದ್ಯಾಲಯಗಳಿಗೆ ಸರ್ಕಾರ ತಕ್ಷಣವೇ ಅನುದಾನ ನೀಡಬೇಕು ಎಂದು ಒತ್ತಾಯಿಸಲಾಯಿತು. ಪ್ರವೇಶಾತಿ ಶುಲ್ಕ ಕಡಿತ. 2025ರಿಂದ 26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಪ್ರವೇಶಾತಿ ಶುಲ್ಕವನ್ನು ಕಡಿಮೆಗೊಳಿಸಬೇಕು ಎಂದು ಆಗ್ರಹಿಸಲಾಯಿತು. ಮೂಲಭೂತ ಸೌಕರ್ಯಗಳ ಒದಗಣೆ. ವಿಶ್ವವಿದ್ಯಾಲಯಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತೆ ಬೇಡಿಕೆ ಇಡಲಾಯಿತು. ಮುಂದಿನ ಹೋರಾಟದ ಎಚ್ಚರಿಕೆ. ಸರ್ಕಾರವು ವಿಶ್ವವಿದ್ಯಾಲಯಗಳ ಶುಲ್ಕ ಹೆಚ್ಚಳವನ್ನು ಮುಂದುವರೆಸಿದರೆ ತರಗತಿಗಳನ್ನು ಬಹಿಷ್ಕರಿಸಿ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಎಬಿವಿಪಿ ಕಾರ್ಯಕರ್ತರು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದವರು ಬಸವರಾಜ್ ಮಟ್ಟಿಮನಿ, ಕಿರಣ್ ಆರ್, ಚೇತನ್ ಮಲ್ಲಿಕ್, ಕಿರಣ್ ಪೂಜಾರಿ, ಸಹನಾ ಬಿಎಸ್, ಚೈತ್ರಾ ಕಂಕಾಳೆ, ಶ್ರುತಿ ಅಪ್ಪಾಜಿ, ಕೀರ್ತಿ ದೇಸಾಯಿ, ಪ್ರಿಯಾ ಹೊತನಹಳ್ಳಿ, ಚಂದನಗೋಡಿ, ನಂದಿತಾ ಕಳಲಿ ಸೇರಿದಂತೆ ಹಲವು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಪ್ರತಿಭಟನೆಯು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸಿಗಬೇಕು ಮತ್ತು ಶುಲ್ಕದ ಹೊರೆ ಕಡಿಮೆ ಆಗಬೇಕು ಎಂಬ ಎಬಿವಿಪಿಯ ಹೋರಾಟವನ್ನು ಎತ್ತಿ ತೋರಿಸುತ್ತದೆ.
ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಪರೀಕ್ಷಾ ಮಂಡಳಿಯು ಬಿಎ ಮತ್ತು ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕ ಹೆಚ್ಚಳವಾಗಿರುತ್ತದೆ. ಆ ಶುಲ್ಕವನ್ನು ಕಡಿಮೆ ಮಾಡಲು ತಮ್ಮಲ್ಲಿ ಸವಿನಯವಾಗಿ ವಿನಂತಿಸುತ್ತೇವೆ. ಹೋರಾಟದ ನಂತರ
ಅರ್ಧ ತಾಸು ಯಾರು ಬಂದಿದಾರ? ಯಾರು ಬಂದಿದಾರ? ನಾಲ್ಕು ಕ್ಲಾಸ್ ಮಿಸ್ ಆದಿಲ್ಲ ನಾವು.
ಸುಮ್ಮನೆ ಇರಿ, ಮಾತಾಡ್ಬೇಡಿ.
ನೋಡ್ರಿ, 11.
ನೀವು ಒಂದು ಮೇಡಮೇ ಬರ್ಬೇಕಂತ ಹೇಳಿ.